ಸ್ಪೆಷಲ್ ಈ ರುಚಿಯಾದ ಚಿತ್ರಾನ್ನ ಬೆಳಿಗ್ಗೆ ಉಪಹಾರಕ್ಕೆ ಅರ್ಜೆಂಟಾಗಿ ಮಾಡಬೇಕಾ? ನೋಡಿ, ಈ ರೆಸಿಪಿಯನ್ನು ನೋಡಿ ನೀವು ಕೂಡ ಮಾಡಿ, ಬಹಳ ರುಚಿಯಾಗಿ ಆಗ್ತದೆ. ಭಾರಿ ಸಿಂಪಲಾಗಿ ಪಟ್ಟ ಅಂತ ಮಾಡ್ಬೋದು. ವಿಡಿಯೋ ನೋಡಿ ಇಂಥ ರೆಸಿಪಿಯನ್ನು ಮಾಡಿ ನೀವು. ಎರಡು ಲೋಟ ರೈಸಿನ ಅನ್ನ ಮಾಡಿಟ್ಟಿದ್ದೇನೆ ನೋಡಿ, ಎಷ್ಟು ಉದುರುದುರಾಗಿ ಬಂದಿದೆ ನೋಡಿ. ರೈಸ್ ಮಾಡಿಟ್ಟಿದ್ದೇನೆ. ಇಲ್ಲಿ ನೋಡಿ, ನೆಲಕಡಲೆಯನ್ನು ಹುರಿದು ಇಟ್ಟಿದ್ದೇನೆ ನೋಡಿ, ಇಷ್ಟು ಕೆಂಪಾಗಿ ಹುರಿದು ಇಟ್ಟಿದ್ದೇನೆ. ಇದು ಚಿತ್ರಾನ್ನ, ಸ್ಪೆಷಲ್ ಚಿತ್ರಾನ್ನ, ಬೆಳಗಿನ ಉಪಕಾರಕ್ಕೆ ಪಟ್ಟ ಅಂತ ಮಾಡ್ಬೋದು. ಬಿಸಿ ಆಯಿತು, ಬೇರು ಸೊಪ್ಪು ಹಾಕಿದರು, ಸಾಸಿವೆ ಹಾಕೋದಿಲ್ಲ. ನಾಲ್ಕು ಚಮಚ ಎಣ್ಣೆ ಹಾಕಿದ್ರು. ಎಣ್ಣೆ ಹಾಕಿ ಬೇರು ಸೊಪ್ಪು ಹಾಕಿ, ಬೇರು ಸೊಪ್ಪು ಹಾಕಿದ ನಂತರ ಎರಡು ಚಮಚ ಉದ್ದಿನ ಬೇಳೆ, ಎರಡು ಚಮಚ ಕಡಲೆಬೇಳೆ ಹಾಕಿದರು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಎರಡು ನೀರುಳ್ಳಿ ಹಾಕಿದರು ನೋಡಿ. ಬೆಳ್ಳುಳ್ಳಿ ಹಾಕಲಿಲ್ಲ, ಮತ್ತು ಜೀರಿಗೆ ಆಗಲಿ ಸಾಸಿವೆ ಆಗಲಿ ಏನು ಹಾಕಲಿಲ್ಲ ಅವರು. ನೋಡಿ, ಕಾಯಿ ಮೆಣಸು ಹಾಕಿದ್ರು. ನನ್ನ ಸೊಸೆ ಚಿತ್ರಾನ್ನ ಮಾಡ್ತಾ ಇದ್ದಾಳೆ ಬೆಳಿಗ್ಗೆ ತಿಂಡಿಗೆ ನೋಡಿ. ಈಗ ಲಿಂಬೆ ಹಿಂಡ್ದ ಹಿಂಡ್ತಾ ಇದ್ದಾರೆ. ಇದು ಈಗಿನ ಜನರೇಷನ್ನ ಚಿತ್ರಾನ್ನ. ಲಿಂಬು ಬೇಕಾದರೆ ಲಿಂಬು ಹಾಕ್ಬೋದು, ಇದನ್ನ ಹುಳಿ ನೀರನ್ನು ಸಹ ಹಾಕ್ಬೋದು. ಇವರು ಲಿಂಬು ಹಿಂಡ್ತಾ ಇದ್ದಾರೆ. ಇಡೀ ಒಂದು ಲಿಂಬನ್ನು ಹಿಂಡಿದ್ರು. ಎರಡು ಕಾಯಿ ಮೆಣಸು ಹಾಕಿದ್ದಾರೆ. ಸ್ವಲ್ಪ ಹಳದಿ ಹಾಕಿದ್ರು, ಸ್ವಲ್ಪ ಹುಳಿ ನೀರನ್ನು ಹಾಕಿದ್ರು, ಬೆಲ್ಲ ಹಾಕಿದ್ದಾರೆ. ಮತ್ತೆ ರುಚಿಗೆ ನಿಮಗೆ ಎಷ್ಟು ಟೇಸ್ಟಿಗೆ ಬೇಕು ಅಷ್ಟು ಬೆಲ್ಲ ಹಾಕಬೇಕು. ಇದು ನೈಕ ಆಗಬೇಕಂತೆ ಎಣ್ಣೆಯಲ್ಲಿ ಎಲ್ಲ ಬೆಂದು. ಕಡಲೆಬೇಳೆ, ಉದ್ದಬೇಳೆ, ಬೇರ್ಸೊಪ್ಪು, ನೀರುಳ್ಳಿ, ಪುಳಿ, ಬೆಲ್ಲ ನೈಕ ಬೇಯೋಡಿಗೆ ಒಗ್ಗರಣೆಡೆ. ನೆಲ ಕಡಲೆ ಪೊತ್ತುದೀತನ ಮುಲ್ಪ. ಬೆಲ್ಲ ಪುಳಿ ಪುರ ರುಚಿಕ ತಕ್ಕ ಪಾಡ್ಲೆ. ಉಪ್ಪು ಬೇಯನಾಗ ಉಪ್ಪು ಪಾಡ್ದನಾ? ಹಾಂ, ಅನ್ನ ಬೇಯುವಾಗ ಸ್ವಲ್ಪ ಉಪ್ಪು ಹಾಕಿದಾರಂತೆ.
ಯಾವ ಎಲ್ಲ ಸಾರಿನ ಪುಡಿ ಹಾಕ್ತಾ ಇದ್ದಾರೆ ನೋಡಿ. ಒಮ್ಮೆ ಖಾರಕ್ಕೆ ಅನುಗುಣ ಹಾಗೆ ಹಾಕು, ಇನ್ನೊಂದು ಚಮಚ ಹಾಕು. ಏತ್ಲ ಖಾರಿ ಪಾಡ್ದ
One and half.
ಮತ್ತೆ ಇನ್ನೊಂದು ಚಮಚ ಪಾಡು ಮಗ. ಮೂವತ್ತು ಖಾರ ಹಚ್ಚಿ. ಸಾರಿನ ಪುಡಿ, ಸಾಂಬಾರಿನ ಪುಡಿ ಯಾವುದು ಆಗ್ತದೆ ಸ್ವಲ್ಪ ಹಾಕಿ. ಇಲ್ಲದಿದ್ದರೆ ನೀವು ಕೊತ್ತಂಬರಿ, ಜೀರಿಗೆ, ಚೂರು ಮೆಂತೆ, ಮೆಣಸು ಹಾಕಿ ಹುರಿದು ಹುಡಿ ಮಾಡ್ಕೊಳ್ಬೇಕು. ಸಾರಿನ ಪುಡಿ ಇದ್ದರೆ ಪಟ್ಟ ಆಗ್ತದೆ. ಎಷ್ಟು ಒಳ್ಳೆ ಕಲರ್ ಬಂತು ನೋಡಿ. ಹೀಗೆ ಚೆನ್ನಾಗಿ ಗೊಜ್ಜು ಮಾಡಿಕೊಂಡು ನಾವು ಇಟ್ಟರೆ ಫ್ರಿಜ್ಜಲ್ಲಿ ನಮಗೆ ಬೇಕಾದಾಗ ಚಿತ್ರಾನ್ನ ಮಾಡ್ಕೊಳ್ಬೋದು. ತುಲೆ ಇಂಚ ಗೊಜ್ಜು ಮಲ್ತು ದೀಂಡ ನಮ್ಮ ನಮಕ್ ಬೋಡಾಯಿನದಾಗ ಅವೆಂಚೂರು ಪಾಡ್ದು ಜೋಕ್ಲಿಗೆ ಟಿಫಿನ್ಗೆ ಪೂರ ಬುತ್ತಿಗೆ ಪೂರ ಮಲ್ತು ಕೊರಲಿ. ಯಾನ್ ಕಿನ್ನಿಪ್ಪನ ಅಂಚನೆ ಮಲ್ತತ್ತೆ ಜೋಕ್ಲಿಗೆ. ಇಂಚ ಗೊಜ್ಜು ಮಲ್ತದ ದೀಪಿನಿ, ಬೊಕ ಒಂಚೂರು ಒಗ್ಗರಣೆ ದೀಪಿನಿ ಕುಡಾರ ಲಾಯ್ಕ ಆಪುಂಡು. ನೆಲ ಕಡಲೆ ಪೂರ ಪಾಡ್ನು, ಒಗ್ಗರಣೆ ಪಾಡ್ನು, ಉಪ್ಪು ಪಾಡ್ದು ಕೊರೊಂದಿತ್ತ. ತುಲೆ ಒಂಜಿ ಗೊಜ್ಜೊಂಜಿ ಇತ್ತು ನಾಡು ರಪ್ಪ ಅಂತ ಮಕ್ಕಳಿಗೆ ಮಾಡಿ ಕೊಡ್ಬೋದು ಬೆಳಿಗ್ಗೆ ಟಿಫನಿಗೆಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಅನ್ನಕ್ಕೆ ಸಹ ಉಪ್ಪು ಹಾಕಿದ್ದಾರೆ, ಮಸಾಲೆಗೆ ತಕ್ಕ ಉಪ್ಪು ಹಾಕ್ತಾರೆ. ನಮ್ಮ ಮನೆಯಲ್ಲಿ ವಾರಕ್ಕೊಂದು ಒಮ್ಮೆ ಆದರೂ ಈ ಚಿತ್ರಾನ್ನ ಆಗ್ತದೆ ಮನೆಯಲ್ಲಿ, ಎಲ್ಲರಿಗೂ ಇಷ್ಟಪಟ್ಟು ತಿಂತಾರೆ. ಅನ್ನ ಹಾಕಿದರು. ನಿಮಗೆ ಆ ಮಸಾಲೆಗೆ ಎಷ್ಟು ಅನ್ನ ಬೇಕು ಅಷ್ಟನ್ನು ಹಾಕೊಳ್ಳಿ, ಕಲಸಿಕೊಳ್ಳಿ. ನಿಮಗೆ ಲೈಟಾಗಿ ಬೇಕಂತ ಹೇಳಿದರೆ ತುಂಬ ಅನ್ನ ಹಾಕಿ, ನಿಮಗೆ ಖಡಕ್ಕಾಗಿ ಬೇಕಂತ ಹೇಳಿದರೆ ಸ್ವಲ್ಪ ಅನ್ನ ಹಾಕಿ. ಮಲ್ಲ ಸೌಂಡ್ ಪಸಂದು.
ಅನ್ನ ತುಂಬ ಬೇಯಬಾರ್ದು ನೋಡಿ, ಹೀಗೆ ಹದಾ ಬೇಯಬೇಕು. ಈಗ ನೆಲಕಡಲೆಯನ್ನು ಸಹ ಹಾಕ್ಕೊಳ್ಬೇಕು, ಒಟ್ಟಿಗೆ ಮಿಕ್ಸ್ ಮಾಡಬೇಕು. ಚಿತ್ರಾನ್ನ ರೆಡಿ ಆಯಿತು. ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ ರುಚಿಯಾದ ಚಿತ್ರಾನ್ನ ರೆಡಿ. ಉಳಿದಿದ್ರೆ ಕೂಡ ಸಹ ಈ ರೀತಿ ಚಿತ್ರಾನ್ನವನ್ನು ಮಾಡ್ಕೊಳ್ಬೋದು. ಅಥವಾ ಒಂದು ಒಂದೂವರೆ ಲೋಟ ಕುಕ್ಕರಲ್ಲಿ ಅನ್ನವನ್ನು ಇಟ್ಟು ಅಕ್ಕಿ ಅಕ್ಕಿಯನ್ನಿಟ್ಟು ಅನ್ನ ಮಾಡಿಕೊಂಡು ನೋಡಿ ಹೀಗೆ ಚಿತ್ರಾನ್ನ ಮಾಡ್ಬೋದು. ಬಹಳ ರುಚಿಯಾಗಿರ್ತದೆ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಇದು ಸ್ಪೆಷಲ್. ಈ ರುಚಿಯಾದ ಚಿತ್ರಾನ್ನ ಬೆಳಿಗ್ಗೆ ಉಪಹಾರಕ್ಕೆ ಅರ್ಜೆಂಟಾಗಿ ಮಾಡಬೇಕಾ ನೋಡಿ, ಈ ರೆಸಿಪಿಯನ್ನು ನೋಡಿ ನೀವು ಕೂಡ ಮಾಡಿ, ಬಹಳ ರುಚಿಯಾಗಿ ಆಗ್ತದೆ. ಭಾರಿ ಸಿಂಪಲಾಗಿ ಪಟ್ಟ ಅಂತ ಮಾಡ್ಬೋದು. ವಿಡಿಯೋ ನೋಡಿ ಇಂಥ ರೆಸಿಪಿಯನ್ನು ಮಾಡಿ ನೀವು.